Hi, Mirchi Paaru ಚಾನಲ್ಗೆ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ಅನ್ನಪ್ರಾಶನ ದಿನದ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ ಇದು. ಇದರಲ್ಲಿ ನಾವು ತಂದಿರೋ ಫ್ರೂಟ್ಸ್ನೆಲ್ಲ ಒಂದು ಡೆಕೋರೇಟಿವ್ ಐಡಿಯಾ ಯೂಸ್ ಮಾಡಿಕೊಂಡು ಕೇಕ್ ಥರ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಸೊ ಅದು ಮಾಡೋಕ್ಕೆ ನಮಗೆ ಮಿನಿಮಮ್ ಟೂ ಅವರ್ಸ್ ಆದರೂ ಹಿಡೀತು. ಯಾಕಂದರೆ ಫಸ್ಟು ಐಡಿಯಾ ಬೇಕಿತ್ತು, ಆಮೇಲೆ ಅದ್ರ ಕಟಿಂಗ್ ಹೇಗೆ ಮಾಡಬೇಕಿತ್ತು ಅಂತ. ಸೊ ಎರಡು ಮೂರು ಕಡೆ ಕಟಿಂಗ್ ಕೂಡ ಮಿಸ್ ಆಗಿ ಏನೇನೋ ಆಗೋಯಿತು. ಸೊ ಫೈನಲಿ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕಿದೆ. ನಿಮಗೆ ಈ ಕೇಕ್ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ತಿಂದರೆ ನಿನಗೆ ಹೋಗಪ್ಪ, ಚಿಂಗಿ ಚಿಕ್ಕಿಳಿ ನನಗೆ ಕೊಡಿ.
ಇವ್ರು ಯಾವಾಗ್ಲೂ ಮನೇಲಿ ಇದ್ರಲ್ಲ ಕೆಲ್ಸ ಇಲ್ದಿರಂಗೆ ಹಬ್ಬಾಗ ತಿಂದಿದ.
ಜಿಂಗಿಡಿ ಚಕ ಜಿಂಗಿಡಿ ಚಕ ಜಿಂಗಿಡಿ ಚಕ
ಅಕ್ಕೆ ಯಾಕೆ
ಏ
ಜಿಂಗಿಡಿ ಚಕ ಜಿಂಗಿಡಿ ಚಕ.
ಯಾವಾಗ್ಲೂ ಅವ್ನ ಶರ್ಟ್ನ ಫುಲ್ ಮೇಲೆ ಕೆತ್ಕೊಂಡು ಹೊಟ್ಟೆ ತೋರಿಸ್ತೀರ ಅವನು?
Why are you empathizing on my unemployment?
ಹಂಗೆ ಎತ್ಕೋಬೇಕಾದ್ರೆ ಹಿಂಗೆ ಆಗಲ್ಲ ಹೋಗತ್ತ.
<laughs> She empathize.
ಹ್ಞೂ ಅಜ್ಜ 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 ಅಜ್ಜ, ವೆರಿ ವೆರಿ ಹ್ಯಾಪಿ ಬರ್ತ್ಡೇ ಮಾಡೋಣ.
Happy birthday.
Happy birthday.
Birthday to you, happy birthday to you, happy birthday to you Lucky, happy birthday to you.
ಊದ ಊದ ಇದು ಊದ ಊದ
Push.
ಊದ ಊದ ಇದು ಊದ. ಹ್ಞೂ.
ಏನು ಹುಚ್ಚಿಡಿತಾ ಇವ್ರಿಗೆಲ್ಲ ಅಂತ ನೋಡ್ತಾರ ನೋಡಿ.
ಈ ವಾಯ್ಸು ಫೆಮಿಲಿಯರ್ ಫೆಮಿಲಿಯರ್ ಆಗ್ಬಿಟ್ಟೈತೆ ಯೂಟ್ಯೂಬಲ್ಲಿ ಕೇಳ್ಸ್ಕೊಂಡು ಕೇಳ್ಸ್ಕೊಂಡು.
ಅಯ್ಯೋ,
ಏ
ಕೈ ಹಿಡ್ಕೊಳ್ಳ ನೀನ
ಡೆಲಿವರಿ ಏನೋ ಬಂದ.
ಚಾಕು
ಮೇಲೆ ಅಲ್ಲ, ಕೆಳಗಡೆ ಕಟ್ ಮಾಡ್ರಿ.
ಮಾಮ ಚಿಕ್ಕಪ್ಪ ನೋಡ್ತಾನ.
ಚಾಕು ಚಾಕು
ಹೋಗೋಣ ಮಗನೇ,
ಚೂರ್ ಮೇಲೆ
ಅಕ್ಕಾರ ಮುಕ್ಕು ಹೂ ಅಂತ.
ಫೋಟೋ ಹಿಡಿ ಹುಷಾರು.
ಕೊಯ್ದು ಚೆನ್ನಾಗಿ ಬರ್ಲಕ್ಕ ಫೋಟೋ.
ತಿನ್ಸು ತಿನ್ಸು ಅವ್ನಿಗೆ.
ಬಾಯಲ್ಲಿ ಕೊಡ್ಬೇಡ್ರಿ, ಸುಮ್ಮನೆ ರಸ ಮಾಡಿ.
ಏಯ್, ತಿಂತಾನ.
ಸಾಕು, ಆಫ್ ಮಾಡು ಸರ್ ವಿಡಿಯೋ.
ಅವನೇ ಕೈ ಹಿಡ್ಕೊಂಡು ತಿನ್ಸು.
ಇರಿಕಾ.
ಇವತ್ತು ಬೇಗ ಎದ್ದಿರೋ ರೀಸನ್ ಅಂತ ಗೊತ್ತಿಲ್ಲ, ಇಲ್ಲ ತುಂಬ ಕೆಲಸ ಮಾಡಿರೋ ರೀಸನ್ ಅಂತ ಗೊತ್ತಿಲ್ಲ, ಎಲ್ಲರಿಗೂ ತುಂಬ ಟಯರ್ಡ್ ಆಗಿತ್ತು. ಯಾಕಂದರೆ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಡೆಕೋರೇಷನ್ಗೆಲ್ಲ ರೆಡಿ ಮಾಡಿಕೊಂಡು ಮಗುದು ವೀಡಿಯೋ ಮಾಡಿ, ಜೊತೆಗೆ ಮಗುಗೆ ರೆಡಿ ಮಾಡಿ, ಪೂಜೆಗೆಲ್ಲ ರೆಡಿ ಮಾಡಿ, ಪೂಜೆನ ಮಾಡಿ, ಒಳ್ಳೆ ರೀತಿ ಅನ್ನಪ್ರಾಶನ ವಿಧಾನನೂ ಮುಗಿಸಿ, ಆಮೇಲೆ ಮನೆಗೆ ಬಂದಿರೋ ನೆಂಟರಿಗೆಲ್ಲ ಒಳ್ಳೆ ಒಳ್ಳೆ ರುಚಿಯಾದ ಹಬ್ಬದ ಅಡುಗೆನೇ ಮಾಡಿ, ಅದು ಸಾಲದು ಅಂತ ಆರ್ಗ್ಯಾನಿಕ್ ಕೇಕ್ನ ಬೇರೆ ಮಾಡೋಕೆ ರೆಡಿ ಮಾಡಿದ್ವಿ. ಅದಂತೂ ತುಂಬಾ ಟೈಮ್ ಹಿಡಿತು, ಜೊತೆಗೆ ತುಂಬ ಕಷ್ಟನೂ ಅಂತ ಅನಿಸ್ಬಿಡ್ತು. ಆಮೇಲೆ ಅನ್ನಿಸ್ತು ಇದು ತುಂಬ ಸಿಂಪಲ್, ಹೇಗೆ ಮಾಡಿದ್ರೂ ತುಂಬ ಚೆನ್ನಾಗೇ ಕಾಣತ್ತೆ ಅಂತ. ಸೊ ಅದನ್ನೇ ಥೀಮಾಗಿ ಇಟ್ಕೊಂಡು ಒಂದು ಆರ್ಗ್ಯಾನಿಕ್ ಕೇಕ್ನ ಮಾಡಿ ಸೆಲೆಬ್ರೇಷನ್ನ ಕಂಪ್ಲೀಟ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ಇದರಲ್ಲಂತೂ ಹೇಳಲೇಬೇಕು, ನನ್ನ ಮಗನಿಗೆ ಕೂಲಿಂಗ್ ಗ್ಲಾಸ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಚೀಪ್ ಆ್ಯಂಡ್ ಬೆಸ್ಟು, ಡಿ ಮಾರ್ಟ್ಗೆ ಹೋಗ್ರಿ, ಸಿಕ್ಕಾಪಟ್ಟೆ ಗ್ಲಾಸ್ಗಳು ಸಿಗುತ್ತೆ. ಯಾವುದೋ ಒಂದು ಹಾಕ್ಬಿಟ್ಟು ಒಂದು ಫೋಟೋ ಮಾತ್ರ ಹಿಡಿಬೋದು. ಹಾಗಂತ ಮಗುಗೆ ಅದನ್ನು ಕಂಟಿನ್ಯೂ ಮಾಡಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಕಳಿಗೆ ಚೆನ್ನಾಗೇ ವಿಷನ್ ಕಾಣುತ್ತೆ. ಸೊ ಹೋಗ್ತಾ ಹೋಗ್ತಾ ಇಯರ್ ಟು ಇಯರ್ ಅವ್ರ ವಿಷನ್ ಇನ್ನೂ ಚೆನ್ನಾಗಾಗೋಕ್ಕೆ ಒಳ್ಳೆ ಒಳ್ಳೆ ಫ್ರೂಟ್ಸ್ ಕೊಡಿ, ವೆಜಿಟೇಬಲ್ಸ್ ಕೊಡಿ. ಈ ಥರ ಕೂಲಿಂಗ್ ಗ್ಲಾಸು ಆದರೂ ಇದ್ರ ಕತೆ ಅಂತ ಹೋದರೆ ಮಕ್ಕಳು ಮುಂದೆ ಅದನ್ನೇ ಅಭ್ಯಾಸ ಮಾಡ್ಕೊತಾರೆ. ಇದು ನಾವು ಇಡಿಸಿರೋದು ಸ್ಟೈಲ್ಗೋಸ್ಕರ ಅಷ್ಟೇ, ನಾವು ಯಾವಾಗಲೂ ಮಕ್ಕಳಿಗೆ ಆ ಥರದ್ದೆಲ್ಲ ಕೊಡೋದೇ ಇಲ್ಲ. ಸೊ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಎಲ್ಲರಿಗೂ ನಿದ್ದೆ ಬರ್ತಾಯಿತ್ತು ತುಂಬಾ. ಸೊ ಕೇಕ್ ಕಟಿಂಗ್ ಆದಮೇಲೆ ಎಲ್ಲರೂ ಒಂದು ರೌಂಡ್ ಊಟ ಮಾಡಿಕೊಂಡು ಇವತ್ತಿನ ಡೇನ ಎಂಡ್ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇದರಲ್ಲಿ ಯಾವ ಪಿಕ್ ಇಷ್ಟ ಆಯಿತು ಅಂತ ಹಾರ್ಟ್ ಶೇಪ್ ಇಮೋಜಿನ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಮಾತ್ರ ನಾನು ಹಾಕೋ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗೋದು. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಏನೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್, ಟೇಕ್ ಕೇರ್, ಶುಭರಾತ್ರಿ.